ಸೂರ್ಯವಂಶಿ ಸಂಸ್ಥಾನದ ಅರಸ ವಿಕ್ರಮಾದಿತ್ಯನು ಒಂದು ರಾತ್ರಿ ತಾನೇ ತೀರ್ಮಾನಿಸಿದ್ದ, ಮಗನ ಜೊತೆ ಮಾತನಾಡಲೇಬೇಕು. ಅವನ ಪ್ರೀತಿ, ಅವನ ಭವಿಷ್ಯ, ರಾಜ್ಯದ ಹಿತ ಇವೆಲ್ಲ ಒಂದೇ ಜೊತೆ ಸೇರಿವೆ. ವೀರಪ್ರತಾಪ್: ಅಪ್ಪಾಜಿ, ನೀವು ಏಕೆ ತಾವೇ ಬಂದಿದ್ದೀರಾ? ನನಗೆ ಹೇಳಿದ್ರೆ ನಾನೇ ಬಂದಿದ್ದೆ. ವಿಕ್ರಮಾದಿತ್ಯ: ಕುಮಾರ್, ನನಗೆ ನಿನ್ನ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಿದೆ. ವಿಕ್ರಮಾದಿತ್ಯ: ಕುಮಾರ್, ಈ ಬಾರಿಯ ದಾಳಿ ಸೈನ್ಯದವಲ್ಲ, ಇದು ವಿಧಿಯ ದಾಳಿ. ಗುರುಗಳ ಮಾತು ಪ್ರಕಾರ ನಿನ್ನ ಮದುವೆ ಚಂದ್ರಿಕಾ ಜೊತೆ ಆಯಿತು ಅಂದ್ರೆ ನಿನಗೂ ರಾಜ್ಯಕ್ಕೂ ಕಂಟಕ ತಪ್ಪಿಲ್ಲ. ವೀರಪ್ರತಾಪ್: ಏನ್ ಹೇಳ್ತೀರಾ ಅಪ್ಪಾಜಿ? ಚಂದ್ರಿಕಾ, ನನ್ನ ಚಂದ್ರಿಕಾ? ದಿನವೂ ಕಾಡಿನ ಅಂಚಿನಲ್ಲಿ ಕಾಯುತ್ತಿದ್ದ ಚಂದ್ರಿಕೆಗೆ ಅವನೇ ವೇಷದಲ್ಲಿ ಹೋಯ್ತಿ. ಚಂದ್ರಿಕಾ: ನೀವು ವೇಷದಲ್ಲಿ ಬಂದರೂ ನನಗೆ ಗೊತ್ತಾಗ್ತದೆ ಯುವರಾಜ, ನಾನು ನಿಮ್ಮನ್ನ ಹೃದಯದಿಂದ ಪ್ರೀತಿಸ್ತೇನೆ. ಮೋಸವಲ್ಲ, ನಿಜವಾದ ಪ್ರೀತಿ ಮಾಡಿದ್ದೇನೆ. ವೀರಪ್ರತಾಪ್: ಚಂದ್ರಿಕಾ, ನಾನು ನಿನ್ನನ್ನ ಬಿಟ್ಟುಕೊಡುವನಲ್ಲ. ತಂದೆ ರಾಜಗುರುಗಳ ಮುಂದೆ ಬಿದ್ದು ಬೇಡಿಕೊಂಡ್ರು. ಗುರು: ಇದು ವಿಧಿ. ಈ ಮದುವೆ ಆಗಿದ್ರೆ ಅನಾಹುತ ಖಚಿತ. ಆದರೂ ಮದುವೆ ನಡೆಯಿತು. ರಾಜ್ಯವಾಸಿಗಳು ಸಂಭ್ರಮದಲ್ಲಿ ತೇಲಿದರು. ವೀರಪ್ರತಾಪ ಮತ್ತು ಚಂದ್ರಿಕಾ ತಮ್ಮ ಪ್ರೀತಿಯ ಜಯ ಅಂತ ಭಾವಿಸಿ ಹಾರಾಡಿದರು. ವೀರಪ್ರತಾಪ್: ಚಂದ್ರಿಕಾ, ನಿನ್ನಿಲ್ಲದೆ ನಾನು ಶ್ವಾಸವೇ ತಗೊಳ್ಳಲ್ಲ. ಚಂದ್ರಿಕಾ: ಯುವರಾಜ್, ಇವತ್ತು ನಮ್ಮ ಮೊದಲ ರಾತ್ರಿ, ನನಗೆ ನಾಚಿಕೆ ಆಗ್ತಿದೆ. ವೀರಪ್ರತಾಪ್: ನೀನು ಕಣ್ಣು ಮುಚ್ಚು, ನಿನ್ನ ನಾಚಿಕೆ ನಾನು ದೂರ ಮಾಡ್ತೀನಿ. ಮಯೂರಿ: ಇನ್ನು ಹೆಚ್ಚು ಕಾಯಿಸೋದಿಲ್ಲ ಯುವರಾಜ್. ಚಂದ್ರಿಕಾ ಚಾಕು ಚುಚ್ಚುತ್ತಲೇ ವೀರಪ್ರತಾಪ್ ನೆಲಕ್ಕಿಳಿದ. ರಕ್ತ ಹರಿಯುವುದು. ವೀರಪ್ರತಾಪ್ ಕಣ್ಣು ಬಿಟ್ಟು ನಂಬಲಾರದೆ ನೋಡ್ತಿದ್ದ. ಅವನ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಕೊನೆಗೂ ಗುರುಗಳ ಮಾತು ಸತ್ಯವಾಯಿತು. ಆದರೆ ದೊಡ್ಡ ಪ್ರಶ್ನೆ ಇನ್ನೂ ಉಳಿದಿದೆ. ಚಂದ್ರಿಕಾ ಯಾಕೆ ಹೀಗೆ ಮಾಡಿದಳು? ಏಕೆ ಪ್ರೀತಿಸಿ ಮದುವೆ ಆಯ್ತು? ಕೊನೆಗೆ ಅವಳ ಕೈಯಿಂದಲೇ ಹತ್ಯೆ ಆಗೋಕೆ ಕಾರಣ ಏನು? ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳಿ.